ಇವತ್ತು ಬ್ಯಾಪ್ಟಿಸ್ಟ್ ಆಸ್ಪತ್ರೆಯಲ್ಲಿ ಕ್ಯಾನ್ಸರ್ ಕಾಯಿಲೆಯನ್ನು ಟ್ರೀಟ್ ಮಾಡ್ತಕ್ಕಂಥ ಲೀನಿಯರ್ ಆಕ್ಸಿಲರೇಟರ್ ರೇಡಿಯೇಷನ್ ಥೆರಪಿ ಇದರ ಸೇವೆಯನ್ನು ಉದ್ಘಾಟನೆ ಮಾಡಿದ್ದೇವೆ. ಇದು ಕ್ಯಾನ್ಸರ್ ಪೇಷಂಟ್ಗಳಿಗೆ ಟ್ರೀಟ್ಮೆಂಟ್ ಮಾಡ್ತಕ್ಕಂಥ ಆಧುನಿಕ ಮಿಷಿನ್ ಇದು. ನನಗೆ ಫರ್ಜನ್ ಅವರು ಹೇಳಿದ್ರು, ಬೆಂಗಳೂರು ನಗರದಲ್ಲಿ ರಾಮಯ್ಯ ಹಾಸ್ಪಿಟ್ಲಲ್ಲಿದೆ, ಅದಾದಮೇಲೆ ಬ್ಯಾಪ್ಟಿಸ್ಟ್ ಆಸ್ಪತ್ರೆಯಲ್ಲಿ ಇದು ಮಿಷಿನ್. ಬಹಳ ಸಂತೋಷ. ಅತ್ಯಾಧುನಿಕ ಮಿಷಿನನ್ನು ಪಡ್ಕೊಂಡು ಕ್ಯಾನ್ಸರ್ ಪೇಷಂಟ್ಗಳಿಗೆ ಅದರ ಟ್ರೀಟ್ಮೆಂಟನ್ನು ಕೊಡ್ತಾ ಇರ್ತಕ್ಕಂಥದ್ದು it's a most advanced treatment as far as the cancer disease is concerned. Radiation, ವಿಕಿರಣ. ಬಹಳ ಜನ ಇತ್ತೀಚಿನ ದಿನಗಳಲ್ಲಿ ಕ್ಯಾನ್ಸರ್ ರೋಗಕ್ಕೆ ತುತ್ತಾಗ್ತಾ ಇದ್ದಾರೆ. ಸಾಮಾನ್ಯವಾಗಿ ಕ್ಯಾನ್ಸರ್ ರೋಗ ಅದು ವಾಸಿಯಾಗ್ತಕ್ಕಂಥ ರೋಗ ಅಲ್ಲ ಅಂತೇಳಿ ಜನರಲ್ಲಿ ಅಭಿಪ್ರಾಯ ಇದೆ. ಆದರೆ ನಾನು ಡಾಕ್ಟರ್ ಕೇಳಿದೆ, ಈ ರೋಗ ವಾಸಿ ಆಗ್ತದ ಅಂತೇಳಿ. ಅವ್ರು ಹೇಳಿದ್ರು, ಇನಿಷಿಯಲ್ ಸ್ಟೇಜ್ನಲ್ಲಿ ಡಯಾಗ್ನೈಸ್ ಆದರೆ ಸಾಧ್ಯ ಇದೆ ಅಂತಕ್ಕಂಥದ್ದು. ಅನೇಕ ಜನ ಕ್ಯಾನ್ಸರ್ ರೋಗ ಬಂದಿದ್ದವರು ವಾಸಿಯಾಗಿರ್ತಕ್ಕಂಥ ನಿದರ್ಶನಗಳಿದ್ದಾವೆ. ನಮ್ಮ ಕ್ರಿಕೆಟ್ ಪ್ಲೇಯರ್ ಯಾರವರು, ಯುವರಾಜ್ ಸಿಂಗ್, ಅವ್ರಿಗೆ ಕ್ಯಾನ್ಸರ್ ಬಂದಿತ್ತು ಅಂತ ಪತ್ರಿಕೆಯಲ್ಲಿ ಓದಿದ್ದೆ ನಾನು. ಆಮೇಲೆ ಟ್ರೀಟ್ಮೆಂಟ್ ಮಾಡಿದ ಮೇಲೆ ವಾಸಿಯಾಯಿತು. ಸೊ ಅದರಿಂದ ಈ ಕಾಯಿಲೆ ಪ್ರಾರಂಭದಲ್ಲೇ ಪತ್ತೆ ಹಚ್ಚಿದ್ರೆ, I hope that you all understand Kannada. ಯಾಕಂತಂದ್ರೆ ಥಾಮಸ್ ಬಹಳ ವ್ಯಾಕರಣಬದ್ಧವಾಗಿ ಕನ್ನಡವನ್ನು ಮಾತಾಡುತ್ತಾರೆ. ಕನ್ನಡಿಗರು ಕೂಡ ಬಹಳ ಕಡಿಮೆ ಆ ಥರ ಮಾತಾಡೋದು ವ್ಯಾಕರಣಬದ್ಧವಾಗಿ. ವ್ಯಾಕರಣಬದ್ಧವಾಗಿ ಮಾತಾಡೋದಿದೆಯಲ್ಲ, ಅನೇಕ ಜನ ಸಾಹಿತಿಗಳಿಗೂ ಕೂಡ ಕಷ್ಟ ಅದು. ಆದರೆ ಅವರು, ಥಾಮಸ್ ಅವರು ಬಹಳ ವ್ಯಾಕರಣಬದ್ಧವಾಗಿ, ಶುದ್ಧವಾಗಿ, ಸ್ಫುಟವಾಗಿ ಕನ್ನಡವನ್ನ ಮಾತನಾಡಿದ್ರು, ಕನ್ನಡದಲ್ಲಿ ಮಾತನಾಡಿದ್ರು. ಸೊ ಇಲ್ಲಿ ಬ್ಯಾಪ್ಟಿಸ್ಟ್ ಆಸ್ಪತ್ರೆಗೆ ಬರ್ತಕ್ಕಂಥವ್ರು ಹೆಚ್ಚಾಗಿ ಹಳ್ಳಿಗಾಡಿನ ಜನ. ಹಳ್ಳಿಗಾಡಿನ ಜನ ಎಲ್ಲರೂ ಕೂಡ ಹೆಚ್ಚಾಗಿ ಕನ್ನಡದಲ್ಲೇ ಮಾತನಾಡೋದು. ರೋಗಿಗಳು ಕನ್ನಡದಲ್ಲಿ ಮಾತಾಡಿದ್ರೆ ಡಾಕ್ಟರ್ಗಳು ಇಂಗ್ಲೀಷ್ನಲ್ಲಿ ಮಾತಾಡಿದ್ರೆ ಪ್ರಯೋಜನ ಆಗೋದಿಲ್ಲ. ಅದರಿಂದ ಡಾಕ್ಟರ್ಗಳು ಕೂಡ ರೋಗಿಗಳ ಭಾಷೆನಲ್ಲೇ ಮಾತನಾಡ್ತಕ್ಕಂಥದ್ದು ಆಗ್ಬೇಕು. ಅವ್ರು ಇಂಗ್ಲೀಷ್ ಮಾತಾಡಿದ್ರೆ ಇಂಗ್ಲೀಷ್ ಮಾತಾಡಲಿ, ಕನ್ನಡ ಮಾತಾಡಿದ್ರೆ ಕನ್ನಡದಲ್ಲಿ ಮಾತಾಡಲಿ, ಮಲಯಾಳಂ ಮಾತಾಡಿದ್ರೆ ಮಲಯಾಳಂನಲ್ಲಿ, ತಮಿಳ್ನಲ್ಲಿ ಮಾತಾಡಿದ್ರೆ ಮಾತಾಡಲಿ. ಆದರೆ ಕನ್ನಡಿಗರೇ ಹೆಚ್ಚಿರೋದ್ರಿಂದ ಕನ್ನಡದಲ್ಲೇ ವ್ಯವಹರಿಸೋದು ಬಹಳ ಒಳ್ಳೆಯದು ಅಂತೇಳಿ ನಾನು ಭಾವಿಸ್ಕೊಂಡಿದ್ದೀನಿ.